ಆರೋಗ್ಯ ದೇಗುಲ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾನಿದ್ದೀನಿ ನಿಮ್ಮೊಟ್ಟಿಗೆ ಆದರ್ಶಿನಿ. ಆ್ಯಂಡ್ ನಮ್ಮೊಟ್ಟಿಗೆ ಇವತ್ತು ಆಯುರಾಶ್ರಮದ ಗುರುಗಳಾದಂತಹ ವಿದ್ಯಾವಾಚಸ್ಪತಿ ಶ್ರೀ ಶ್ರೀ ಡಾಕ್ಟರ್ ವಿಶ್ವ ಸಂತೋಷ್ ಭಾರತಿ ಗುರುಗಳಿದ್ದಾರೆ. ಗುರುಗಳೇ, ಆತ್ಮೀಯವಾದಂಥ ಸ್ವಾಗತ.
ಹರೇ ಕೃಷ್ಣ.
ಎಸ್, ಇವತ್ತು ನಾವು ಮಾತಾಡ್ತಿರೋದು, ಸೊ ಹಿಂದಿನ ಕಾಲದಲ್ಲಿ ಹೇಳ್ತಿದ್ರಂತೆ, ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ತಗೊಂಬ ಅಂತ. ಈಗ ಸಕ್ಕರೆ ಕಾಯಿಲೆ ಇಲ್ದವರ ಮನೆ ಹುಡುಕು ಅನ್ನೋ ಹಾಗಾಗಿದೆ. ಎಲ್ಲೇ ಹೋದ್ರು ಯಾರೇ ಹೋದ್ರು, ಸೊ ಯಂಗ್ ಏಜಿಂದ ಹಿಡ್ಕೊಂಡು ಓಲ್ಡ್ ಏಜ್ ತನಕನೂ ಸಕ್ಕರೆ ಕಾಯಿಲೆ ಅನ್ನೋದು ವೆರಿ ಕಾಮನ್ ಆಗಿಬಿಟ್ಟಿದೆ.
ಹೌದು ಹೌದು.
ಸೊ ಆಯುರ್ವೇದದಲ್ಲಿ ಅದಕ್ಕೆ ಚಿಕಿತ್ಸೆ ಹೇಗಿದೆ?
ಆಮೇಲೆ ನೀವು ಹೇಳ್ದಾಗೆ ಬೆಂಗಳೂರಿನಲ್ಲಿ ಇವತ್ತು ಕೇಳೋದಂಗೆ 40 ವರ್ಷ ಆದ್ರಂತೂ BP sugar ಏನಿದೆ ಅಂತ, ಏನೂ ಇಲ್ಲದೆ ಇದ್ದರೆ ಅವ್ರು ಮನುಷ್ಯರೇ ಅಲ್ಲ ಅಂತ, ಯಾವ್ದಾದ್ರು ಒಂದು ಇದೆ ಇದೆ ಅಂದರೆ ಅಡ್ಡಿಲ್ಲ ಅಂತ.
ಹೌದು ಹೌದು
ಹಾಗೆ ಆ ಒಟ್ಟಿನಲ್ಲಿ ಶುಗರ್ ಅನ್ನೋದು ಇವತ್ತಿನ ದಿವಸ ನಿಮಗೆ ಅಜ್ಜಂಗಿತ್ತು, ಅಜ್ಜಿಗಿತ್ತು, ತಾಯಿಗಿತ್ತು, ಹಂಗೆ ಬಂತು, ಇಲ್ಲವೇ ಇಲ್ಲ ಇವತ್ತು. ನಿಮಗೆ ಯಾರಿಗೆ ಇಡೀ ಸಂತಾನದಲ್ಲಿ ಯಾರಿಗಿಲ್ಲದೆ ಇದ್ದರೂ ನಿಮಗೆ ಶುಗರ್ ಬರ್ಬೋದು. ಯಾಕೆಂತಂದರೆ ಆ ಥರದ ಒಂದು ಆಹಾರದ ವ್ಯವಸ್ಥೆನೂ ಹಾಗಿದೆ ನಮ್ಮದು. ಇನ್ನೊಂದು ವಿಹಾರವೂ ಹಾಗೆ ಇದೆ. ಯಾಕೆಂತಂದರೆ ರಾತ್ರಿ ನಿದ್ದೆ ಮಾಡಬೇಕಾದ ಕಾಲದಲ್ಲಿ ಎಚ್ಚರ ಇರ್ತೇವೆ, ಎಚ್ಚರ ಇರಬೇಕಾದ ಕಾಲದಲ್ಲಿ ನಿದ್ದೆ ಮಾಡ್ತೇವೆ. ಕೆಲವೊಂದು ಸಂದರ್ಭದಲ್ಲಿ ಹಗಲು ಯಾವುದು ರಾತ್ರಿ ಯಾವುದು ಅನ್ನೋದೇ ಗೊತ್ತಾಗದೇ ಇರುವಂಥ ಪರಿಸ್ಥಿತಿಲಿದ್ದೀವಿ. ಇದರ ನಡುವೆ ನಾವು ಇನ್ನೊಂದು ಏನಂತಂದರೆ ಟೆನ್ಷನ್ನು ಎಲ್ಲಿಂದ ಸ್ಟಾರ್ಟ್ ಆಗಿದೆ ಅಂದರೆ LKGಯಿಂದ ಪ್ರಾರಂಭ.
ಹ್ಮ್ ಹ್ಮ್
ಈ ಒಂದು 25 ವರ್ಷದಿಂದ ನಾನು ಹೇಳೋದು, ಆ ಮಕ್ಕಳಿಗೆ ಎಳೆ ಮಕ್ಕಳಿಗೆ ಇನ್ನೇನು ನಿದ್ದೇನಲ್ಲೇ ಇರ್ತವೆ, ಎತ್ಕೊಂಡೋಗಿ ಬಾತ್ರೂಮಲ್ಲಿ ನಿಲ್ಲಿಸಿ ನೀರು ಹುಯ್ದು ಅವು ಆ ಹ್ಞೂ ಅನ್ನೋಷ್ಟೊತ್ತಿಗೆ ಅವಕ್ಕೊಂದು ಚಡ್ಡಿ ಹಾಕಿ ಒಳ್ಳೆ ಪೋಸ್ಟ್ ಬಾಕ್ಸಿಗೆ ಕಾರ್ಡ್ ಹಾಕಿದಾಗೆ ಬಾಯಿಗೆ ಒಂದೆರಡು ದೋಸೆ ಪೀಸ್ ಹಾಕಿ ಎತ್ತಿ ಗಾಡಿ ಬಿಡೋದು.
ಹ್ಮ್
ಅದು ಗಾಡಿನಲ್ಲಿ ಹೋಗಿ ಎಲ್ಲಿ ಬಂದು ಬಿದ್ದನೋ ಅಂತಲೇ ಗೊತ್ತಾಗೋದಿಲ್ಲ ಅದಕ್ಕೆ. ಸ್ಕೂಲಿಗೆ ಹೋಯಿತು, ಸ್ಕೂಲಿಗೆ ಹೋಗಿದ ತಕ್ಷಣ ಪ್ರಪಂಚನೇ ಬೇರೆ. ಅದು ಮನೆಗೆ ಬರ್ತಿದ್ದಂಗೆ ಇವಳು ಸಾಕ್ಷಾತ್ ವಾಗ್ದೇವಿ ಕೂತಂಗೆ ಕೂತಿರ್ತಾಳೆ ತಾಯಿ, ಇನ್ನೇನು ಬಂದು ಹೋಮ್ವರ್ಕ್ ಮಾಡೋಕ್ಕೆ. ಅವಕ್ಕಂತೂ ಪುರ್ಸೊತ್ತೇ ಇಲ್ಲ. ಎಕ್ಸಾಮು ಅವಕ್ಕೇನು IAS IPS exam ಥರ ಮಾಡಿಬಿಡ್ತಾರೆ ಇವತ್ತಿನ ದಿವಸ. ಈ ಒತ್ತಡ ಅಲ್ಲಿಂದ ಪ್ರಾರಂಭವಾಗಿದ್ದು ಸ್ಕೂಲು ಕಾಲೇಜು ಎಲ್ಲ ಮುಗೀತಿದ್ದಂಗೆ ಇನ್ನು ಜಾಬ್ಗೆ ಹೋಗ್ತಿದ್ದಂಗೆ ಆ ಜಾಬಿನ ಅವತಾರಗಳು ಬೇಕಾದ ರೀತಿಯಲ್ಲಿ ಇವತ್ತು ಅನುಭವಿಸೋದಾಗಿದೆ.
ಹೌದು
ಅದರೊಳಗೆಯೂ ಕೂಡ ಬೆಳಗ್ಗೆ ಒಂಥರ, ಸಾಯಂಕಾಲ ಒಂಥರ ಅಲ್ವಾ.
ಹೌದು
ಅದ್ರ ಮಧ್ಯೆ ಊಟವೂ ಇಲ್ಲ ಸರಿಯಾಗಿ. ಊಟ ಇದ್ದರೂ ಕೂಡ ಅದು ಹೇಗೆ ಎಲ್ಲೋ ಒಂದು ಹೋಟ್ಲಲ್ಲಿ ಊಟ ಮಾಡೋದು, ಪಾರ್ಸಲ್ ತರಿಸೋದು, ಇನ್ನೇನು. ಆ ಊಟದಲ್ಲೂ ಸಹ ನಿಮ್ಮದು ಏನೇನೋ ಟೇಸ್ಟು ಏನೋ ಹಾಕ್ತಾರಂತೆ, ಆಮೇಲೆ ಕಲ್ಲರ್ಸು, ಆಮೇಲೆ ಕ್ರೀಮ್ಸು, ಏನೇನೆಲ್ಲ ಶುರುವಾಗೋಗಿದೆ. ಹಾಗಾಗಿ ಇತ್ತೀಚಿನ ಒಂದು 25 ವರ್ಷದಿಂದ ಈ ಕಡೆ ಅಂತೂ diabetes ಬಾರದೇ ಇದ್ರೇ ಮನುಷ್ಯರಲ್ಲ ಅನ್ನೋ ಪರಿಸ್ಥಿತಿನಲ್ಲಿ ನಾವು ಬಂದುಬಿಟ್ಟಿದ್ದೀವಿ. ಒಟ್ಟಿನಲ್ಲಿ diabetes ಬಂದಿದೆ ಅಂದ ತಕ್ಷಣ ಇವತ್ತು ಮುಂಚೆ ಥರ ಹೆದರೋದೇನೋ ನಾನೇನೋ ಕಾಣ್ತಾ ಇಲ್ಲ, ಬಂದಿದೆ, ಕಾಮನ್ ಆಗಿದೆ, ಬಂದಿದೆ ಬಿಡಿ, ಅದರೊಳಗಡೆ ಇರಬೇಕು ಅಂತ.
ಕಾಮನ್ ಆಗೋಗ್ಬಿಡುತ್ತೆ. ಹೌದು, ಎಲ್ಲರಿಗೂ ಇದೆ, ನನಗೂ ಇದೆ ಅನ್ನೋಗೆ.
ಹೌದು. ಆದರೆ ನಾನೊಂದು 31 ವರ್ಷಗಳ ವೈದ್ಯಕೀಯದ ಒಂದು ಜೀವನದ ಎಕ್ಸ್ಪೀರಿಯನ್ಸಲ್ಲಿ ನಾನು ಹೇಳೋದು, ಸುಮಾರು ಕಾಯಿಲೆಗಳು ಬರ್ತವೆ ಹೋಗ್ತವೆ, ಗುಣ ಮಾಡ್ಕೋತೀವಿ, ಮತ್ತದು ಮರ್ತು ಬಿಡ್ತೀವಿ. ಇದು ಹಾಗಲ್ಲ, ಇದು ಒಂದು ಸರ್ತಿ ಬಂತು ಅಂದರೆ ಇರೋ ತನಕ ಅದು ಇರೋದೆ.
ಹ್ಞೂ
ಈ ಮತ್ತೆ ಒಂದು ಬಂತು ಅಂದರೆ ಈ ನಮ್ಮಲ್ಲಿ ಒರಲೆ ಹಿಡಿಯೋದು ಅಂತ ನಮ್ಮ ಮಲೆನಾಡು ಭಾಷೆನಲ್ಲಿ ಒಂದು ಹೇಳ್ತೀವಿ, ಈ ಕಡೆ ಗೆದ್ದಲು ಅಂತ ಕರೀತಾರಲ್ಲ.
ಹ್ಞೂ.
ಈ ಮರಕ್ಕೆ ನೋಡೋಕ್ಕೆ ಚೆನ್ನಾಗಿ ಕಾಣ್ತದೆ, ಒಳಗಡೆಯಿಂದ ಗೆದ್ದಲು ಹಿಡಿದಿದ್ದು ಗೊತ್ತೇ ಆಗೋದಿಲ್ಲ. ಆ ಥರ diabetes ಅನ್ನೋದು ದೇಹಕ್ಕೆ ಗೆದ್ದಲು ಹಿಡ್ದಂಗೆ ಅದು ಒಳಗಡೆಯಿಂದ ಒಳಗಡೆಯಿಂದ ಒಂದೊಂದೇ ಒಂದೊಂದೇ ಆರ್ಗನ್ನ ಕಡಿಮೆ ಮಾಡ್ಕೊಳ್ತಾನೇ ಹೋಗುತ್ತೆ. ಅಂದರೆ ಈಗ ಒಂದು ಶುರುವಾಯಿತು ಅಂದ ತಕ್ಷಣ ಕಿಡ್ನಿಗೆ ಡ್ಯಾಮೇಜ್ ಆಗ್ತಾ ಹೋಗೋದು, ಹಾರ್ಟಿಗೆ ಡ್ಯಾಮೇಜ್ ಆಗ್ತಾ ಹೋಗೋದು, ನರಗಳಿಗೆ ಡ್ಯಾಮೇಜ್ ಆಗ್ತಾ ಹೋಗೋದು, ಕಣ್ಣಿಗೆ ಡ್ಯಾಮೇಜ್ ಆಗ್ತಾ ಹೋಗೋದು, ಎಷ್ಟು ಅನ್ಯಾಯ ಆಗ್ತಾ ಹೋಗುತ್ತೆ ನೋಡಿ. ಪ್ಯಾಂಕ್ರಿಯಸ್ ಅಂತೂ ಶುಗರಿಂದ ಆಲ್ಮೋಸ್ಟ್ ಡ್ಯಾಮೇಜ್, ಇದ್ರ ಜೊತೆ ಜೊತೆಯಲ್ಲಿ ಲಿವರಿಗೂ ಸಹ ಡ್ಯಾಮೇಜ್ ಆಗ್ತಾ ಹೋಗೋದು. ಒಟ್ಟಿನಲ್ಲಿ ಪ್ರತಿಯೊಂದು ಸೆಲ್ಸನ್ನು, ಪ್ರತಿಯೊಂದು ವೈಟಲ್ ಆರ್ಗನ್ಸ್ಗಳನ್ನು ಸಹ ಒಂದಲ್ಲ ಒಂದು ರೀತಿಯಲ್ಲಿ ಕಾಡೋದು ಈ diabetes. ಇವರು diabetes ಪೇಷಂಟು. ಸುಮಾರು 400ರಿಂದ 450 ತನಕ ಶುಗರು ಜಾಸ್ತಿ ಆಗ್ತಿತ್ತು. HbA1c 14.5 ತನಕ ಹೋಗ್ತಾ ಇತ್ತು. ಬಹಳಷ್ಟು ಬೇರೆ ಬೇರೆ ಮಾತ್ರೆಗಳನ್ನೆಲ್ಲ ತಗೊಂಡ್ರು ಕೂಡ ಅವರಿಗೆ ಕಂಟ್ರೋಲೇ ಬರ್ತಾ ಇದ್ದಿಲ್ಲ. ಅಂಥದ್ರೊಳಗಡೆ ಆ ಮಾತ್ರೆಗಳ ಜೊತೆನಲ್ಲಿ ಆಯುರ್ಬಲ ಡಿ ಸ್ಟಾರ್ಟ್ ಮಾಡಿದ್ರು. ನಾನು ಹೇಳಿರಲಿಲ್ಲ, ನಮ್ಮ ಮಾತನ್ನ ಟಿವಿಗಳಲ್ಲಿ ಕೇಳ್ಬಿಟ್ಟು ಅವರೇ ತರಿಸ್ಕೊಂಡು ಶುರು ಮಾಡ್ಕೊಂಡಿದ್ರು. ಅದಾದ ಮೇಲೆ ಈಗ HbA1c 14.4 ಇದ್ದಿದ್ದು, 14.4 ಏನೋ ಇತ್ತು, ಅದು ಈಗ 10.4ಕ್ಕೆ ಬಂತು. ಆಮೇಲೆ ಶುಗರು ಸಹ ಈಗ 249ಕ್ಕೆ ಬಂದಿದೆ. ಅಂದ್ರೆ ಆಯುರ್ಬಲ ಡಿ ಕುಡಿದ ಮೇಲೆ ಅವರಿಗೆ ಹೆಲ್ತಲ್ಲೂ ಸ್ವಲ್ಪ ಅನುಕೂಲ ಆಗ್ತಾ ಇದೆ, ಆಮೇಲೆ ಶುಗರು ಸಹ ಕಂಟ್ರೋಲ್ ಆಗ್ತಾ ಇದೆ, ತುಂಬಾ ಚೆನ್ನಾಗಿ ಕಂಟ್ರೋಲ್ ಬರ್ತಾ ಇದೆ ಅಲ್ಲ.
ಹೌದೌದು, 400 400 ಇದ್ದಿದ್ದು.
ನಾವು ಕೃಷ್ಣರಾಜಪುರದಿಂದ ಬಂದಿದ್ದೀವಿ. ನಾವು ಟಿವಿಲಿ ನೋಡ್ತಾ ಇದ್ವಿ ಯಾವಾಗ್ಲೂ. ಇವ್ರ ಶುಗರ್ 400 400 450, HbA1c 14 point ಹಂಗಿರೋದು. ಯಾವ ಟ್ಯಾಬ್ಲೆಟ್ ತಗೊಂಡ್ರೇನು ಕಡಿಮೆ ಆಗ್ತಾ ಇರಲಿಲ್ಲ. ಅದಕ್ಕೆ ಆಯುರ್ಬಲ ಡಿ ತಗೊಂಡ್ವಿ. ಗುರುಗಳು ಹೇಳ್ತಾನೆ ಇರೋರು ಟಿವಿಯಲ್ಲಿ. ಅದನ್ನ ನೋಡಿ ಒಂದು 6 ತಿಂಗಳಿಂದ ಶುರು ಮಾಡಿದ್ದೀವಿ. 14 ಪಾಯಿಂಟ್ ಇರೋದು ಈಗ 10 ಪಾಯಿಂಟ್ಗೆ ಬಂದಿದೆ. 400 450 ಇರೋದು 250ಗೆ ಬಂದಿದೆ ಶುಗರು. ಈಗೆಲ್ಲ ಮೈಗೆ ತುಂಬ ಆರಾಮ್ ಅನಿಸುತ್ತೆ, ಓಡಾಡೋಕ್ಕೂ ತುಂಬ ಶಕ್ತಿಯಾಗಿ ಚೆನ್ನಾಗಿದೆ.
ವಾಕಿಂಗ್ ಎಲ್ಲ ಮಾಡೋಕೆ ಸುಸ್ತು ಗಿಸ್ತು ಏನೂ ಇಲ್ಲ, ಚೆನ್ನಾಗಿದ್ದಾರೆ.
KR ಪುರಮಿಂದ ಮಾರವನಹಳ್ಳಿಯಿಂದ ಬಂದಿರೋದು.
diabetes ಬಂದಿದೆ ಸತ್ಯ, ಡಯಾಬಿಟಿಸಿಗೆ ತಕ್ಕನಂಗೆ ನಮ್ಮ ದೇಹನ ನಾವು ತಯಾರು ಮಾಡ್ಕೋಬೇಕಾದ್ದು ಕೂಡ ಒಂದು ಅನಿವಾರ್ಯ ಅಂತ ಅನ್ನೋದು. ಅದ್ರ ಜೊತೆಯಲ್ಲಿ ಇವತ್ತಿನ ಮೆಡಿಸಿನ್ಗಳು ಏನು ಮಾಡಿದ್ದಾವೆ, ಪ್ರತಿಯೊಂದು ನಾವೀಗ ಹೇಳಿದ್ನಲ್ಲ, 31 ವರ್ಷದಲ್ಲಿ ಹಿಂದೆ ಇದ್ದಂಥ ಮೆಡಿಸಿನಿಗೂ ಇವತ್ತಿರೋ ಮೆಡಿಸಿನ್ಗಳಿಗೂ ಭಾಳ ವ್ಯತ್ಯಾಸ ಇದೆ, ಭಾಳ ವ್ಯತ್ಯಾಸ. ಆವಾಗಿನ ಮಾತ್ರೆಗಳನ್ನು ಕೊಡ್ತಿದ್ವಲ್ಲ, ಕೆಲವು ಸರ್ತಿ ಹೈಪೋಗ್ಲೈಸಿಮಿ ಆಗಿಬಿಡ್ತಿತ್ತು ಆ ಮಾತ್ರೆ, ಇಟೇ ಸಣ್ಣದೊಂದು ಮಾತ್ರೆ ಬರೋದು. ಅವುಗಳು ಈಗ ಇಲ್ಲವೇ ಇಲ್ಲ. ಅದ್ರ ಮಧ್ಯದಲ್ಲಿ ಒಂದು ಈಗ ಒಂದು 20 ವರ್ಷದ ಹಿಂದೆ ಮೆಟ್ಫಾರ್ಮಿನ್ ಅಂತ ಒಂದು ಬಂತು.
ಹ್ಮ್ ಹ್ಮ್
ಮೆಟ್ಫಾರ್ಮಿನ್ ಬಂದ ಮೇಲೆ ಎಷ್ಟೋ ಜನ ಮೈ ಬರಲಿಕ್ಕೆ ಶುರುವಾಯಿತು. ಆದ್ದರಿಂದ ಮೆಟ್ಫಾರ್ಮಿನ್ ವಿತ್ ಸುಮಾರು ಪಯೋಗ್ಲಿಟಝೋನು, ಗ್ಲೇಸಿಪೇಜು ಇತ್ಯಾದಿಗಳೆಲ್ಲ ಶುರು ಮಾಡ್ಕೊಳ್ಳೋಕೆ, ಗ್ಲಿಪಿಸೈಡ್ ಇತ್ಯಾದಿಗಳು ಮಾತ್ರೆಗಳು ಅದ್ರ ಜೊತೆಗೆ ಸೇರ್ಕೊಳ್ಳೋಕೆ ಶುರುವಾಯಿತು, ಮಾಲಿಕ್ಯೂಲ್ಸು. ಶುಗರೇನೋ ಕಂಟ್ರೋಲ್ ಆಯಿತು, ಬಟ್ ಅದರಿಂದ ಆಗಿರೋ ಸೈಡ್ ಎಫೆಕ್ಟ್ಸು ಜನ ಯೋಚನೆ ಮಾಡಿರಲ್ಲ. ಇವಾಗ ಮಾತ್ರೆ ನುಂಗದೆ ಶುಗರ್ ಕಡಿಮೆ ಆಯಿತು ಅಷ್ಟೇ, ಅದ್ರ ಒಳಗಡೆಯಿಂದ ಕಿಡ್ನಿ ಮೇಲೆ ಎಷ್ಟು ಎಫೆಕ್ಟ್ ಆಯಿತು, ಕಣ್ಣಿನ ಮೇಲೆ ಎಷ್ಟು ಎಫೆಕ್ಟ್ ಆಯಿತು ನೋಡೋದೇ ಇಲ್ಲ. ಸೊ ಅದನ್ನು ನಾವು ರಕ್ಷಣೆ ಮಾಡಬೇಕು ಅಂತಾದರೆ ನಾವು ನಿಸರ್ಗದತ್ತವಾಗಿರ್ತಕ್ಕಂಥ ಕೆಲವೊಂದು ಉಪಾಯಗಳನ್ನು ನಾವು ಬಳಸಲೇಬೇಕಾಗತ್ತೆ. ಹಾಗಾಗಿ ನಾವು ಶುಗರ್ ಜಾಸ್ತಿ ಇದೆ ಅನ್ನುವಂಥ ಕೆಲವರು ಬರೋರು, ಈಗ ಆಯುರ್ವೇದ ತಿನ್ನಬೇಕು ಅಂದ ತಕ್ಷಣ ಒಂದು ಭ್ರಮೆ ಇದೆ ಕೆಲವರಿಗೆ, ಕಹಿದು ಕುಡಿದ್ಬಿಟ್ರೆ ಶುಗರ್ ಕಡಿಮೆ ಆಗ್ಬಿಡುತ್ತೆ ಅಂತ. ಬೆಳಿಗ್ಗೆ ಎದ್ದೇಳೋದು ಈ ಬೇವಿನ ಕಷಾಯ ಅಥವಾ ಬೇವಿನ ಸೊಪ್ಪಿನ ರಸ, ಮೆಂತೆ, ಆಮೇಲೆ ಹಾಗಲಕಾಯಿ, ಕಹಿ ಆದರೂ ಪರವಾಗಿಲ್ಲ ಹಂಗೆ ಶುಗರ್ ಕಡಿಮೆ ಆಗಬೇಕು ಅಂತ ಆ ಭ್ರಮೆನಲ್ಲಿ ಕುಡಿದ್ಬಿಡ್ತಾರೆ.
ಹೌದು.
ಅದರಿಂದ ಏನು ಶುಗರ್ ಹಂಗೆ ಕಡಿಮೆ ಆಗೋದಿಲ್ಲ.
ಹ್ಮ್ ಹ್ಮ್
ನೀವು ಶುಗರ್ ಕಡಿಮೆ ಆಗಬೇಕು ಅಂತ ಇಲ್ಲಿ ಕಹಿ ಕುಡಿದ ತಕ್ಷಣ ಅಲ್ಲಿ ಸಿಹಿಗೆ ಆಪೋಸಿಟ್ ತಗೊಂಡೆ ಅನ್ನೋದು ಪ್ರಶ್ನೆ ಅಲ್ಲ.
ಹ್ಮ್
ಅದು ಏನು ಅಂತಂದರೆ, ನಿಮಗೆ ಶುಗರು ಯಾವ ಥರದಲ್ಲಿ ಸಮಸ್ಯೆ ಆಗಿದೆ, ಎರಡು, ಒಂದು ಇನ್ಸುಲಿನ್ನೇ ಉತ್ಪತ್ತಿ ಆಗ್ತಾ ಇಲ್ಲ, ಅದು ಯೋಚನೆ ಮಾಡಿ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು, ಇನ್ಸುಲಿನ್ ಉತ್ಪತ್ತಿ ಆಗ್ತಾ ಇದೆ, ನಿಮ್ಮ ದೇಹ ಇನ್ಸುಲಿನ್ ಹಿಡಿದಿಟ್ಕೊಳ್ತಾ ಇಲ್ಲ, ಇದು diabetes 2 ಅಂತ ಕರೀತಾರೆ.
ಹೌದು
ಡಯಾಬಿಟಿಸ್ನಲ್ಲಿ ಎರಡು ವಿಧ, ಒಂದು ಇನ್ಸುಲಿನೇ ಉತ್ಪತ್ತಿ ಆಗಲ್ಲ, ಟೈಪ್ 1ನಲ್ಲಿ ಇನ್ಸುಲಿನ್ ಕೊಡಬೇಕು ನೀವು.
ಹೌದು. ಟೈಪ್ 1 ಇರುತ್ತೆ. ಹ್ಮ್ ಹ್ಮ್
ಟೈಪ್ 2ನಲ್ಲಿ ಇನ್ಸುಲಿನ್ ತಗೋಬೇಕು, ಇದು ಕೊಡಬೇಕು ಅಂತೇನಿಲ್ಲ, ನೀವು ಟ್ಯಾಬ್ಲೆಟಲ್ಲಿದ್ದು ಮೇಂಟೈನ್ ಮಾಡ್ಕೊಳ್ಬೋದು.
ಹ್ಮ್ ಹ್ಮ್
ಅದು ಹೇಗೆ ಅಂತಂದರೆ, ನಿಮ್ಮ ಬಾಡಿ ಸೆಲ್ಸಲ್ಲಿ ಇನ್ಸುಲಿನ್ ಹಿಡಿದಿಟ್ಕೊಳ್ತಕ್ಕಂಥ ಅಂಶವನ್ನು ನಾವು ಜಾಸ್ತಿ ಮಾಡ್ಕೋಬೇಕು. ಅದನ್ನು ಜಾಸ್ತಿ ಮಾಡ್ತಕ್ಕಂಥ ಮೂಲಿಕೆಗಳಿದ್ದಾವೆ.
ಹ್ಮ್ ಹ್ಮ್
ಹಾಂ, ಏನು ಎಷ್ಟು ಸುಲಭದಲ್ಲಿದ್ದಾವೆ ಅಂದರೆ, ಕಿರಾತ್ ಕಡ್ಡಿ ಅಂತ ಸಿಗುತ್ತೆ, ಬೇವಿನ ಮರದ ತ್ವಕ್ ಅಂದರೆ ತೊಗಟೆ, ಎಲೆ ಅಲ್ಲ, ತೊಗಟೆ ಬೇಕು.
ತಗೋ.
ಆಮೇಲೆ ನೇರಳೆ ಬೀಜ ಬೇಕು. ನೇರಳೆ ಬೀಜ ಅಂದರೆ ಇಲ್ಲಿದ್ದ ನೇರಳೆ ಹಣ್ಣಲ್ಲ, ಇಷ್ಟು ದಪ್ಪ ಇರ್ತದಲ್ಲ ನೆಲ್ಲಿಕಾಯಿ, ಅದೆಲ್ಲ ಅಲ್ಲ. ನಮ್ಮ ಭಾಗದಲ್ಲಿ ನಾಯಿ ನೇರಳೆ ಅಂತ ಒಂದು ಸಿಗ್ತದೆ, ಇಷ್ಟಿಟೇ ಸಣ್ಣದದು. ಅದು ನಿಜವಾದಂತಹ ಡಯಾಬಿಟಿಸನ್ನು ಕಡಿಮೆ ಮಾಡ್ತಕ್ಕಂಥ ಒಂದು ಹಣ್ಣು.
ಹಾಂ ಗುರುಗಳೇ, ಕಂಟಿನ್ಯೂ ಮಾಡೋಣ. ನಮ್ಮೊಟ್ಟಿಗೆ ಬಿಂದುಶ್ರೀ ಇದ್ದಾರೆ ಕಾಲರು.
ಓಕೆ,
ಸೊ ಬಿಂದುಶ್ರೀ, ಹಲೋ.
ಹಾಂ.
ಮಂಗಳೂರಿಂದ ಮಾತಾಡೋದು.
ನಮಸ್ತೆ ಬಿಂದುಶ್ರೀ, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ಮಂಗಳೂರಿಂದ.
ಮಂಗಳೂರಿಂದ. ಗುರುಗಳಿದ್ದಾರೆ, ಮಾತಾಡಿ.
ಹ್ಞೂ.
ಹೇಳಿಮ್ಮ.
ಹಲೋ, ನಮಸ್ತೆ ಗುರೂಜಿ.
ಹರೇ ಕೃಷ್ಣ, ಹೇಳಿ.
ಮಗಳಿಗೆ ಆರ್ಥರೈಟಿಸ್ ಉಂಟು.
ಹಾಂ
ಅದು ಈಗ ಇಂಗ್ಲೀಷ್ ಮದ್ದು ಮಾಡ್ತಾ ಇದ್ದೇವೆ.
ಹಾಂ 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 ನೋಡಿ, ನಿಮಗೆ ತೋರಿಸ್ತಾನೇ ಇದ್ದೀವಿ ಆಯುರ್ಬಲದಲ್ಲೊಂದು ಎ ಅಂತ.
ಹಾಂ, ಒಮ್ಮೆ ಇಂಗ್ಲೀಷ್ ಮದ್ದು ಬಿಟ್ಟು.
ನೀವು ಮಾತಾಡುವಾಗಲೇ ಬಂತದು.
ಹ್ಞೂ.
ಆ ವಿಂಡೋದಲ್ಲಿ ತೋರಿಸ್ತಾ ಇದ್ದೀವಿ ನೋಡಿ, ಆಯುರ್ಬಲ ಎ ಫಾರ್ ಆರ್ಥ್ರೈಟಿಸ್ ಅಂತ. ಇದನ್ನು ನೀವು ಎ ಅಂತ, ಹೌದು ಹೌದು.
ಆಯುರ್ಬಲ ಚಿಕ್ಕ ಏಜ್ 18 ವರ್ಷ.
ರೆಡ್ ಕಲರ್ ಇದೆಯಲ್ಲ, ರೆಡ್ ಕಲರ್ ಇರೋದು ಆಯುರ್ಬಲ ಎ, ಅದು ಆರ್ಥ್ರೈಟಿಸಿಗೆ.
ಅಲ್ಲ. ಗುರೂಜಿ.
ಇನ್ನೊಂದು ಗ್ರೀನ್ ಕಲರ್ ಇದೆ ನೋಡಿ, ಡಿ ಅಂತದೆ, ಡಿ ಫಾರ್ diabetes ಅಂತ.
ಹಾಂ. D for diabetes.
Diabetes, A for arthritis.
ಹಾಂ.
ಆರ್ಥ್ರೈಟಿಸಿಗೆ ತಗೋಬೇಕಾದ್ರೆ ಇನ್ನೊಂದು ಶೂಲಗ್ನ ಅಂತ ಒಂದು ಕ್ಯಾಪ್ಸುಲ್ ಬರ್ತದೆ, ಇನ್ನೊಂದು ಶೂಲಗ್ನ ಅಂತ ಎಣ್ಣೆ ಬರುತ್ತೆ.
ಹಾಂ.
ಈ ಎಣ್ಣೆಯಲ್ಲಿ ಎಲ್ಲ ವಾತವನ್ನು ಕಡಿಮೆ ಮಾಡ್ತಕ್ಕಂಥ ಅಂಶ ಇದೆ.
ಅಲ್ಲ ಗುರೂಜಿ, ಹಾಂ.
ಯಾವುದೇ ಕೀಲು ನೋವಿರಲಿ, ನೀ ಜಾಯಿಂಟ್ ಪೇಯ್ನ್ ಇರಲಿ, ಎಲ್ಲ ಬೆರಳು ಬೆರಳು ನೋಯ್ತದಲ್ಲಮ್ಮ.
ಎಂತ? ಹ್ಞೂ ಹ್ಞೂ. ಬೆರಳು ಬೇರೆ ಅದು ಚಿಕ್ಕ ಏಜ್, 18 ಏಜ್ ಗುರೂಜಿ.
18 ವರ್ಷ ಜಾಯಿಂಟ್ಸ್ ಎಲ್ಲ ಪೇಯ್ನ್ ಇದೆಯಾ
ಹಾಂ. ಹೌದು, ನೋವು ತುಂಬ, ಅದು ಮದ್ದು ಬಿಟ್ಟರೆ ನೋವು ಜಾಸ್ತಿ ಇರ್ತದೆ.
ನೋಡಿ. ಅದಕ್ಕೆ ಈ ಎಣ್ಣೆನ ಹಚ್ಚಬೇಕು. ಎಣ್ಣೆ ಹಚ್ಚಿ
ಹಾಂ, ಯಾವ್ದು ಎಣ್ಣೆ ಗುರೂಜಿ?
ಶೂಲಗ್ನ ಅಂತ ಎಲ್ಲ ಆಯುರ್ವೇದ ಮೆಡಿಕಲ್ ಶಾಪಲ್ಲಿ ಸಿಗ್ತದೆ. ನೀವು ಮಂಗಳೂರಿನವರ?
ಹೌದು.
ಮಂಗಳೂರಿನಲ್ಲೇ ಆ ವಿವೇಕ ಟ್ರೇಡರ್ಸ್ ಅಂತಿದೆ ನೋಡಿ, ಅಲ್ಲಿ ಸಿಗ್ತದೆ.
ಹಾಂ,
ಹೌದು
ವಿವೇಕ ಟ್ರೇಡರ್ಸಾ?
ಹೌದು. ಈಗೆಲ್ಲ ಗೂಗಲ್ನಲ್ಲಿ ಹಾಕಿದ್ರೆ ಎಲ್ಲ ಅಲ್ಲಲ್ಲೇ ಸಿಗ್ತದೆ.
ಹಾಂ,
ಆಮೇಲೆ ನಿಮಗೆಲ್ಲೂ ಸಿಗಲಿಲ್ಲ ಅಂದರೆ ಕೊರಿಯರ್ ನಂಬರ್ ಹಾಕಿದ್ದೀವಿ ನೋಡಿ ಇಲ್ಲಿ, ನಿಮಗೆ ಸಂಪರ್ಕ ಮಾಡಲಿಕ್ಕೆ ಮತ್ತು ಕೊರಿಯರಲ್ಲಿ ತರಿಸ್ಕೊಳ್ಳಿಕ್ಕೆ ಅಂತಿದೆಯಲ್ಲ, ಆ ಕೊರಿಯರ್ ಸೇವೆಗಾಗಿ ಅಂತಿದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿದ್ರೆ ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ಕೊಡ್ತಾರೆ.
ಆಯ್ತು. ಹಾಂ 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 ಹಾಂ.
ಒಂದು ಶೂಲಗ್ನ ಅಂತ ಮಾತ್ರೆ 3 ಟೈಮ್ಸ್ ತಗೊಳ್ಳಿ, ಅದರದ್ದೇ ಎಣ್ಣೆ ಇದೆ ಅದಕ್ಕೆ ಹಚ್ಕೊಳ್ಳಿ.
ಆಯಿತು ಗುರೂಜಿ. ಹ್ಞೂ ಹ್ಞೂ.
ಆಯುರ್ಬಲ ಎ ಅನ್ನೋದು ಮಾತ್ರೆ, ಇದು ಟಾನಿಕ್ ಇದೆ, ಅದನ್ನು ತರಿಸ್ಕೊಳ್ಳಿ.
ಆಯ್ತು.
ಸಾಧ್ಯ ಆದರೆ ಒಂದು ಸರ್ತಿ ನನಗೆ ತೋರಿಸಿ. ಬಾರ್ಕೂರಿಗೆ ನಾವು ಬರ್ತಾ ಇರ್ತೇವೆ ತಿಂಗಳು ಮಧ್ಯಭಾಗದಲ್ಲಿ, ಒಂದು 15, 16, 17 ಈ ಡೇಟಲ್ಲಿ ಬರ್ತೀವಿ. ನೀವು ಫೋನ್ ಮಾಡಿ ಕೇಳಿಕೊಂಡ್ರೆ ಬಾರ್ಕೂರಿನಲ್ಲಿ ಯಾವಾಗ ಸಿಗ್ತೀನಿ ಅಂತ ಗೊತ್ತಾಗ್ತದೆ. ಅದು ಉಡುಪಿ ಬಾರ್ಕೂರು ಹತ್ತಿರ ಆಗ್ತದೆ. ಅವರು ಮಂಗಳೂರಿನವರಿಗೆ, ಉತ್ತರ ಕನ್ನಡದವರಿಗೆ, ಶಿವಮೊಗ್ಗದವರಿಗೆಲ್ಲ ಹತ್ತಿರ ಆಗುತ್ತೆ, ಬರ್ಬೋದು.
ಓಕೆ, ಧನ್ಯವಾದಗಳು ಬಿಂದುಶ್ರೀ ಅವರೇ ಕರೆ ಮಾಡಿದ್ದಕ್ಕೆ. ಗುರುಗಳೇ, ಆಯುರ್ವೇದದ ಬಗ್ಗೆ ಮಾತಾಡ್ತಿದ್ವಿ. ಸೊ ಇನ್ನೊಂದು ಪ್ರಶ್ನೆ ಇರುತ್ತೆ ಎಷ್ಟೊಂದು ಜನಕ್ಕೆ, ಆಯುರ್ವೇದ ನಾವು ಕಂಟಿನ್ಯೂ ಮಾಡಿದ್ರೆ ಸ್ವಲ್ಪ ಸ್ಲೋ ಆಗಿ ರಿಯಾಕ್ಟ್ ಮಾಡುತ್ತೆ. ಸೊ ಇಂಗ್ಲೀಷ್ ಮೆಡಿಸಿನ್ ಜೊತೆನೇ ನಿಮ್ಮ ಆ ಔಷಧಿನ ಕಂಟಿನ್ಯೂ ಮಾಡಬೇಕಾ ಅಥವಾ ಅದನ್ನು ಬಿಟ್ಟು ನಿಮ್ಮ ಔಷಧಿನ ತಗೋಬೇಕಾ, ಹೇಗೆ diabetes?
ಇಲ್ಲ ಇಲ್ಲ, ಔಷಧ ಜೊತೆಯಲ್ಲೇ ತಗೋಬೋದು.
ಹ್ಞೂ ಹ್ಞೂ
ಬಾರಿ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ಭಾಳಷ್ಟು ಜನ ಇದರದೊಂದು ಗೊಂದಲ ಇರ್ತದೆ, ನಾನೀಗ ಇಂಗ್ಲೀಷ್ ಮಾತ್ರೆ ತಗೋತಾ ಇದ್ದೀನಿ, ಆಯುರ್ವೇದಕ್ಕೆ ಬರೋದು ಹೆಂಗೆ ಅಂತ.
ಹ್ಞೂ ಹ್ಞೂ
ನಾನು ಆಗಲೇ ಸ್ಪಷ್ಟವಾಗಿ ಹೇಳಿದೆ, ಇದೊಂದು ಬೇರೆ ಥರ ಮೆಡಿಸಿನ್ ಅಲ್ಲ, ಹರ್ಬ್ಸ್. ಹರ್ಬ್ಸ್ ಅಂದರೆ ಗಿಡಮೂಲಿಕೆ. ಗಿಡಮೂಲಿಕೆಗಳಲ್ಲಿ ಒಂದಿಷ್ಟು ಒಂದು 10-15 ಗಿಡಗಳು ನಮ್ಮ ಜೀವಕೋಶಗಳಿಗೆ ಜೀವ ಕೊಡ್ತವೆ ಅವು. ಅದ್ರ ಜೊತೆಯಲ್ಲಿ ನಾನೀಗಾಗಲೇ ಹೇಳಿದ್ನಲ್ಲ, ಮಧುನಾಶಿನಿ ಅಂದರೆ ಕಿರಾತ ಕಡ್ಡಿ ಇವೆಲ್ಲ ಹೇಳಿದೆ ಅಲ್ಲ ನಾನು. ಆಮೇಲೆ ನಿಂಬತ್ವಕ್ಕ, ಆಮೇಲೆ ಹರಿದ್ರ, ದಾರುಹರಿದ್ರ, ಇವು ಕರೆಲ, ಇವುಗಳೆಲ್ಲ ಏನು ಮಾಡ್ತವೆ ಅಂದರೆ ಇನ್ಸುಲಿನ್ ರಿಸೆಪ್ಟರ್ಸ್ಗಳಂತ ಇದೆ ಇದು ಸೆಲ್ಸಲ್ಲಿ. ಇದನ್ನು ನಿಮ್ಮ ಬಾಡಿನಲ್ಲಿ ಇನ್ಸುಲಿನ್ ಹಿಡಿದಿಟ್ಕೊಂಡು ಶುಗರ್ನ ಮೇಂಟೈನ್ ಮಾಡಲಿಕ್ಕೆ, ಅಂದರೆ ದೇಹಕ್ಕೆ ಬೇಕಾದಷ್ಟು ಶುಗರ್ನ ಉಪಯೋಗಿಸ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಅದು ಮಾಡಿಕೊಡ್ತದೆ.
ಹ್ಞೂ ಹ್ಞೂ
ಬರೀ ಕಹಿ ಕಹಿ ಅಂತಲ್ಲ. ಈಗ ನೋಡಿ, ನಾನೀಗ ಡಯಾಬಿಟೀಸ್ಗೆ ಈ ಡಯಾ ಅಂತ ಒಂದು ಪೌಡ್ರ್ ಇದೆ, ಇದರೊಳಗಡೆ ಒಂದು 20 ಸ್ಯಾಚೆಟ್ ಇರ್ತದೆ.
ಓಕೆ.
ನನಗೆ ಏನು ಹೇಳಿದ್ನಲ್ಲ ಗಿಡಮೂಲಿಕೆಗಳು, ಅದರೊಳಗೆ ಒಂದು 15-20 ಗಿಡಮೂಲಿಕೆಗಳ ಮಿಶ್ರಣವನ್ನು ನಾನೇ ಇದರೊಳಗೆ ಮಿಕ್ಸ್ ಮಾಡಿ ರೆಡಿ ಮಾಡಿ ಅವ್ರಿಗೆ ರೆಡಿ ಮಾಡಿ ಕೊಡ್ತಾಯಿದ್ದೇನೆ.
ಹ್ಞೂ ಓಕೆ.
ಮುಂಚೆ ಹೇಳ್ತಾ ಇದ್ದೆ ನೀವು ಮನೇಲಿ ಮಾಡ್ಕೊಳ್ಳಿ ಅಂತ.
ಹಾಂ ಹಾಂ.
ಈಗ 27ನೇ ವರ್ಷ ನಾನು ಟಿವಿನಲ್ಲಿ ಮಾತಾಡ್ತಾ ಅವಾಗೆಲ್ಲ ಹೇಳಿದ್ದೀನಿ ಸುಮಾರಷ್ಟು ಗಿಡಮೂಲಿಕೆಗಳನ್ನು.
ಓಕೆ.
ಅವರು ತುಂಬ ಜನ ನನಗೆ ಹೇಳೋದು, ಸ್ವಾಮಿ ನಮ್ಗೆ ಸಿಕ್ಕೋದಿಲ್ಲ, ನಾವು ಎಲ್ಲೇ ಸಿಟಿ ಒಳಗಡೆ ಇದ್ದೀವಿ, ಆಮೇಲೆ ನಮ್ಗೆ ಗುರುತು ಆಗಲ್ಲ ಅವುಗಳದ್ದು, ನೀವೇ ಮಾಡಿಕೊಡಿ ಅಂತ.
ಸಿಗಲ್ಲ, ಹೌದು.
ಈಗ ನಿಮಗೆ ಮಾಡಿ ರೆಡಿ ಮಾಡಿಕೊಟ್ಟಿದ್ದೀನಿ. ನೀನು ತಿನ್ನೋದೇನು, ನಾನೇ ತಿನ್ಕೊಡ್ಬೇಕಷ್ಟೆ. ಆದ್ದರಿಂದ ನೀವು ತರಿಸ್ಕೊಳ್ಳಿ, ಕೊರಿಯರ್ನಲ್ಲಿ ಡಯಾ ಬಾಕ್ಸ್ ಕಳಿಸಿ ಅಂತ ಹೇಳಿ. ಒಂದರೊಳಗೆ 20 ಸ್ಯಾಚೆಟ್ ಇರುತ್ತೆ.
ಹ್ಞೂ ಹ್ಞೂ
ಒಂದು ತಿಂಗಳಿಗೆ 3 ಬಾಕ್ಸ್ ಬೇಕು, 60 ಸ್ಯಾಚೆಟ್ ಬೇಕಲ್ಲ, 3 ಬಾಕ್ಸ್ ಬೇಕಾಗುತ್ತೆ.
ಹ್ಞೂ
ನೀವು ಬೇಕಾದ್ರೆ ಚಾಲೆಂಜ್ ಮಾಡಿ. ಗ್ಯಾರಂಟಿ ನ್ಯೂಸ್ ಚಾನಲಲ್ಲಿ ಕೂತ್ಕೊಂಡು ಎಷ್ಟು ಧೈರ್ಯದಲ್ಲಿ ನಾನು ಹೇಳ್ತಾ ಇದ್ದೀನಿ. ಯಾಕೆಂತಂದರೆ ಇದೆಲ್ಲ ಅಸ್ಟ್ರಾಲಜಿ ಥರ ಹಿಡ್ತಕ್ಕೂ ಸಿಕ್ಕಲ್ಲ ಹೊಡೆತು ಸಿಕ್ಕಲ್ಲ ಅಂಥದ್ದಲ್ಲ, ಇದು ಸೈನ್ಸು, ಮ್ಯಾಥಮೆಟಿಕ್ ಇದ್ದಂಗೆ ಸೈನ್ಸು. ನೀವು ಇದನ್ನು ತಗೊಂಡ್ಮೇಲೆ ನಿಮ್ಮ ಬ್ಲಡ್ಡಲ್ಲಿ ಇದು ಆ್ಯಕ್ಷನ್ ಮಾಡೇ ಮಾಡುತ್ತೆ.
ಓಕೆ.
ಮನುಷ್ಯ ಕೆಲಸ ಮಾಡ್ತಾನೋ ಬಿಡ್ತಾನೋ, ಔಷಧ ಮಾಡೇ ಮಾಡುತ್ತಲ್ಲ ಒಳಗಡೆ ಹೋದಾಗ.
ಹಾಂ.
ಈ ಔಷಧ ಕೆಲಸ ಮಾಡಿದ ಮೇಲೆ ನೀವು ಹೋಗಿ ರಕ್ತ ಟೆಸ್ಟ್ ಮಾಡಿಸಿ, ಒಂದು 15 ದಿನ ಆದಮೇಲೆ, 20 ದಿನ ಆದಮೇಲೆ ಒಂದು ರಕ್ತ ಟೆಸ್ಟ್ ಮಾಡಿಸಿ, ಖಾಲಿ ಹೊಟ್ಟೆನಲ್ಲಿ ಎಷ್ಟಿದೆ, ತಿಂಡಿ ತಿಂದ ಮೇಲೆ ಒಂದು 2 ಗಂಟೆ ಆದಮೇಲೆ ಎಷ್ಟಿದೆ ಅಂತ ಟೆಸ್ಟ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಸ್ವಾಮಿ ಈಗ ನಾನು ತಿಂತಾ ಇದ್ದೀನಲ್ಲ ಮಾತ್ರ, ಅದನ್ನೆಲ್ಲ ಬಿಟ್ಟುಬಿಡ್ಬೇಕಾ? ಹಂಗಲ್ಲ.
ಅದರ ಜೊತೆ ಓಕೆ, ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ.
ಅದು ಹಾಂ, ಅದ್ರ ಜೊತೆಗೆ.
ಸರಸ್ವತಿ ಬೆಂಗಳೂರಿಂದ ಕರೆ ಮಾಡ್ತಿದ್ದಾರೆ. ಸರಸ್ವತಿ ನಮಸ್ತೆ.
ನಮಸ್ತೆ
ಓಕೆ ಸರಸ್ವತಿ ಅವರೇ, ಗುರುಗಳಿದ್ದಾರೆ, ನಿಮ್ಮ ಸಮಸ್ಯೆ ಏನು ಹೇಳಿ.
ಗುರೂಜಿ, ಹರಿ ಓಂ.
ಹರಿ ಓಂ, ಹೇಳಿಯಮ್ಮ.
ನನಗೆ ಲಾಸ್ಟ್ ಜೂನಿಂದ ಎರಡು ಮಂಡಿ ನೋವು ಬರೋಕ್ಕೆ ಶುರುವಾಯಿತು.
ಹಾಂ ಹಾಂ
ಸಿವಿಯರ್ ಆಗಿ ಸ್ಟಾರ್ಟ್ ಆಗೋಯ್ತು ಸಡನ್ನಾಗಿ.
ಹಾಂ ಹಾಂ. ಏಜ್ ಎಷ್ಟು ಇವಾಗ ನಿಮಗೆ
ಆಮೇಲೆ ನನಗೆ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಇದೆ.
ಅಮ್ಮ? ಏಜ್ ಎಷ್ಟು?
ಸ್ವಲ್ಪ ಯೋಗ ಅಭ್ಯಾಸ ಮಾಡಿಕೊಂಡು ಸರಿ ಮಾಡ್ಕೊಳ್ತಾ ಇದ್ದೀನಿ. ಆದರೂ ರಾತ್ರಿ ಹಗಲೊತ್ತು ಹೇಗೋ ಇರ್ತೀನಿ, ರಾತ್ರಿ ಹೊತ್ತು ನಮಗೆ ಮಲಗೋಕ್ಕೆ ನಿದ್ದೆ ಬರೋದಿಲ್ಲ, ತುಂಬ ಪ್ರಾಬ್ಲಮ್ ಆಗುತ್ತೆ.
ಅದೇ ವಯಸ್ಸೆಷ್ಟು ಈಗ ನಿಮಗೆ ಅಂತ?
ರೆಸ್ಟ್ಲೆಸ್ ಆಗಿಬಿಡ್ತೀನಿ. ಬೆಳಗ್ಗೆ ಮತ್ತೆ ಏಳುವಾಗ ತುಂಬ ಬಾಡಿ ಎಲ್ಲ ಸ್ಟಿಫ್ ಆಗಿಬಿಡುತ್ತೆ ನನಗೆ. ನನಗೆ ಶುಗರ್ ಏನಿಲ್ಲ, 70 ಇಯರ್ಸು ನನಗೆ ಇವಾಗ.
ನಿಮ್ಮ ಏಜ್ ಎಷ್ಟು ಮೇಡಮ್? 78.
ಓ, 78 ಅಂದಾಗ ಆಬ್ವಿಯಸ್ಲಿ ಇದ್ದೇ ಇರುತ್ತೆ.
70.
ಅದೇ 70?
ಹಾಂ,
ಹಾಂ, 70 ವರ್ಷಕ್ಕೆ ಸಾಮಾನ್ಯವಾಗಿ ಕಾಲು ನೋವು ಇದ್ದೇ ಇರುತ್ತೆ. ಇವತ್ತಿನ ದಿವಸ 40ರಿಂದನೇ ಶುರುವಾಗ್ಬಿಟ್ಟಿರುತ್ತೆ ಹೆಣ್ಮಕ್ಳಲ್ಲಿ.
ನಮ್ಮ ಅಕ್ಕಂದರು ನಮ್ಮ ಅಂಕಲ್ ಇದೆ.
ಹಿಂದೆಲ್ಲ ನಾವು ಹೇಳ್ತಾ ಇದ್ವಿ ಮೆನೋಪಾಸ್ ಬಂದ ಮೇಲೆ ಇದು ಮಂಡಿ ನೋವು ಸಾಮಾನ್ಯವಾಗಿ ಬರುತ್ತೆ ಅಂತ. ನೋಡಿ ಅಮ್ಮ, ಆಯುರ್ಬಲ ಎ ತೋರಿಸ್ತಾ ಇದ್ದೀವಲ್ಲ, ಇದನ್ನು ಸ್ಟಾರ್ಟ್ ಮಾಡಿ ಅಮ್ಮ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ.
ಹಾಂ, ಓಕೆ.
ಯಾಕೆ ಇದನ್ನು ಆಯುರ್ಬಲ ಎ ಅಂತ ಹೇಳ್ತಿದ್ದೀನಿ ಅಂದರೆ, ಅದರೊಳಗೆ ನೋನಿ ಇದೆ ಅಂತಲ್ಲ, ನೋನಿ ಒಂದು ಇಂಗ್ರೀಡಿಯೆಂಟ್ ಅಷ್ಟೆ, ನೋನಿ ಸಂಜೀವಿನಿ ಅಲ್ಲ.
ಹ್ಮ್ ಹ್ಮ್.
ಈ ಕೆಲವೆಲ್ಲ ಈ ಅಡ್ವರ್ಟೈಸ್ ಬರ್ತದಲ್ಲ, ನೋನಿ ತಿಂದುಬಿಟ್ರೆ ಸತ್ತೋದನ್ನು ಬೇಲ್ ಬರ್ತಾನೆ ಅಂತ, ಆ ಥರದ್ದೆಲ್ಲ ಇಲ್ಲ.
ಹೌದು.
ಅದು ಅದರದ್ದೇ ಆದಂಥದ್ದು ಒಂದು ಗುಣ ಇರ್ತದೆ, ಅದ್ರ ಒಂದು ಸ್ವಲ್ಪ ಆ್ಯಂಟಿಆಕ್ಸಿಡೆಂಟ್ ಅದರೊಳಗೆ ಇರ್ತದೆ. ಓಕೆ, ಇದ್ರ ಜೊತೆಯಲ್ಲಿ ಗುಗ್ಗುಳು ಪ್ರಿಪ್ರೇಷನ್ದು ಕಷಾಯನ ನಾವು ರೆಡಿ ಮಾಡಿದ್ದೀವಿ.
ಹ್ಮ್ ಹ್ಮ್.
ಒಂದಿಷ್ಟು ಹಣ್ಣುಗಳು ಏನು ಮಾಡ್ತವೆ, ನೋವನ್ನು ಸಹ ಕಡಿಮೆ ಮಾಡ್ತಕ್ಕಂಥದ್ದು, ವಾತವನ್ನು ಕಡಿಮೆ ಮಾಡ್ತಕ್ಕಂಥ ಹಣ್ಣುಗಳು, ವಾತಜ್ಞ ಅಂತ ಕರೀತಾರೆ ಅದಕ್ಕೆ. ಅವುಗಳನ್ನು ಹಾಕಿ ಮಾಡಿರೋಂಥದ್ದು ಈ ಆಯುರ್ಬಲ ಎ.
ಹ್ಮ್ ಹ್ಮ್.
ಈ ಥರದ್ದು ನೋವು ಇದ್ದಾಗ, ಸಂಧಿ ಜಾಯಿಂಟ್ಸ್ ಪೈನ್ ಇದ್ದಾವೆ ಹೆಂಗಸರಲ್ಲಿ, ಸಾಮಾನ್ಯ 80% ಹೆಂಗಸರಲ್ಲಿ 50 ಇಯರ್ಸ್ ನಂತರ ಮಂಡಿ ನೋವು ಇದ್ದಿದ್ದೆ. ನೀವು ನೋಡಿ, ಯಾರನ್ನಾಗ ಒಂದು ಸ್ವಲ್ಪ ಹೀಗೆ ಹೀಗೆ ನಡೀತಾರೆ ನೋಡಿ ಅಲ್ವಾ, ಸ್ವಲ್ಪ ನಡಿಬೇಕಾದ್ರೆ ಹೀಗೆ ಹೀಗೆ ಆಗುತ್ತೆ, ಅದು ಆ ಮಂಡಿ ಸೌತ ಸ್ಟಾರ್ಟ್ ಆಗಿಬಿಡುತ್ತೆ.
ಹೌದು.
ಅಂಥವರಿಗೆ ನೋಡಿ, ನೀ ಜಾಯಿಂಟನ್ನು ತೋರಿಸಿದೀವಲ್ಲ, ಈ ಎಣ್ಣೆನ ಹಚ್ಚಬೇಕು.
ಹ್ಮ್.
ಏನಂತಂದ್ರೆ ಆ ಲಿಗಮೆಂಟಲ್ಲಿ ಮತ್ತು ಪುನಃ ಆ ಸ್ನಾಯು ಅಂತೀವಲ್ಲ, ಸ್ನಾಯು ಪುನಃ ಅದೊಂಥರ ನ್ಯಾಚುರಲ್ ಆದಂಥ ಒಂದು ಗ್ರೀಸಿಂಗ್ ದೇವರು ಕೊಟ್ಟಿರ್ತಾನೆ, ಅದು ಡ್ರೈ ಆಗಿ ಹೊರಟೋಗಿರುತ್ತೆ. ಡ್ರೈ ಆಗಿ ಹೋದಾಗ ಇನ್ನೊಂದಿಷ್ಟು ಸೌದು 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 ಈ ಥರ ಆಗೋದು.
ಹ್ಮ್.
ಅದು ಆಗದಿದ್ದಂಗೆ ಪುನಃ ಇದು ಕಾಪಾಡುತ್ತೆ, ಜೊತೆಯಲ್ಲಿ ಅಲ್ಲಿ ಬಲ ಕೊಡುತ್ತೆ ಸ್ನಾಯುಗೆ, ನೋವು ಕಮ್ಮಿ ಮಾಡುತ್ತೆ.
ಹ್ಮ್.
ಇದೊಂದು ಇದ್ರದ್ದೇ ಮಾತ್ರೆ ಬರುತ್ತೆ, ಶೂಲಗ್ನ ಅನ್ನೋದು ಮಾತ್ರೆ 3 ಟೈಮ್ಸ್ ತೊಗೊಳ್ಳಿ, ಆಯುರ್ಬಲ ಏನಂತ ತಗೊಳ್ಳಿ. ಇನ್ನೂ ನೋವಿದೆ ಅಂದರೆ ನಾನು ಪ್ರತಿನಿತ್ಯ ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೆ ಪೇಷಂಟ್ಸನ್ನು ನೋಡ್ತೀನಿ. ಅಲ್ಲಿ ಬನ್ನಿ, ಒಮ್ಮೆ ತೋರಿಸ್ಕೊಳ್ಳಿ. ಅದಕ್ಕೆ ಬೇಕಾಗಿದ್ದ ಕೆಲವೆಲ್ಲ ಅಂದರೆ ಪ್ರಕೃತಿಯನ್ನು ನೋಡಿ ನಾವು ಔಷಧವನ್ನು ಕೊಡಬೇಕು ಅಂತ. ಪ್ರಕೃತಿ ಅಂದರೆ ಈ ನೇಚರ್ ಅಲ್ಲ, ದೇಹ ಪ್ರಕೃತಿಯನ್ನು, ವಾತ ಪ್ರಕೃತಿಯವರ, ಕಫ ಪ್ರಕೃತಿಯವರು, ಪಿತ್ತ ಪ್ರಕೃತಿಯವರು, ಇವರಿಗೆ ಏನೇನು ಇನ್ನೇನಾರು ಅದ್ರ ಜೊತೆನಲ್ಲಿ ಕೊಡಬೇಕಾ. ಆಮೇಲೆ ಹಸಿವೆಗಿದೆ, ಡೈಜೆಷನ್ ಪ್ರಾಬ್ಲಮ್ ಕಡಿಮೆ ಇತ್ತು ಅಂದರೆ ಆಮವಾತ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಆಮಕ್ಕೆ ಏನು ಔಷಧ ಕೊಡಬೇಕು ಅದನ್ನೆಲ್ಲ ನೋಡ್ಕೊಡ್ಬೋದು. ಹಾಗಾಗಿ ಒಂದು ಸರ್ತಿ ಬರೋದು ಒಳ್ಳೆಯದು.
ಓಕೆ ಗುರುಗಳೇ, ನಿಮ್ಮೊಟ್ಟಿಗೆ ಮಾತಾಡೋಕ್ಕಿಂತ ಮುಂಚೆ ಒಬ್ಬರು ಕರೆ ಮಾಡಿದ್ದಾರೆ, ಅವ್ರ ಹತ್ರ ಮಾತಾಡೋಣ. ನಾಗರತ್ನ ತುಮಕೂರಿಂದ ಕರೆ ಮಾಡಿದ್ದಾರೆ. ನಾಗರತ್ನ ನಮಸ್ತೆ.
ನಮಸ್ತೆ ಮೇಡಮ್.
ಹಾಂ, ನಿಮ್ಮ ಸಮಸ್ಯೆ ಏನು ಹೇಳಿ, ಗುರುಗಳಿದ್ದಾರೆ.
ಹೇಳಿ ನಾಗರತ್ನ.
ನಮಸ್ತೆ ಗುರೂಜಿ.
ನಾರಾಯಣ ಹೇಳಿ.
ನಮ್ಮ ಮನೆಯವ್ರಿಗೆ ಶುಗರ್ ಇದೆ ಗುರೂಜಿ.
ಹಾಂ,
ಅದು ಏನು ತಗೊಂಡ್ರೆ ಸರಿ ಹೋಗುತ್ತೆ?
ಎಷ್ಟಿರುತ್ತಮ್ಮ ಶುಗರ್?
512 ತನಕ ಐತೆ ಗುರೂಜಿ.
ಎಷ್ಟಿರುತ್ತೆ ಶುಗರ್? ಎಷ್ಟಿರುತ್ತೆ?
512.
ಅಯ್ಯೋ ದೇವರೇ, ಏನು SLC marks ಹೇಳ್ದಂಗೆ ಹೇಳ್ತೀರ ನೀವು. ಹಾಂ ನೋಡಿ, ಇದು ಡಯಾ ಅಂತ ಪೌಡರು.
ಹ್ಞೂ ಗುರೂಜಿ, ಮೊನ್ನೆ ಕಾಲು ಕೈ ಎಲ್ಲ ಊದ್ಕೊಂಬಿಟ್ಟಿದ್ದು ಗುರೂಜಿ. ಮೊನ್ನೆ ಹೋಗಿ ಚೆಕ್ ಮಾಡಿಸ್ಕೊಂಬಂದರು, 512 ಇದೆ ಗುರೂಜಿ.
ಹಾಂ, ಏನು ಊದ್ಕೊಂಡಿದೆ?
ಕಾಲು ಎಲ್ಲ ಊದ್ಕೊಂಡಿದ್ದು,
ಹಾಂ ಹಾಂ ಹಾಂ, ನೋಡಿ, ಹಾಗಿದ್ರೆ ಕಿಡ್ನಿ ಮೇಲೆ ತುಂಬ ತೊಂದರೆ ಆಗ್ತಾಯಿದೆ ಅಂತ ಅರ್ಥ ಅದು.
ಶುಗರ್ ಏನು ಜಾಸ್ತಿ ಆಗೈತೇನೋ ಅಂತ ಮೊನ್ನೆ ಹೋಗಿ ಚೆಕ್.
ಕೇಳಿ ನಾಗರತ್ನ.
ಹೌದು ಹೌದು ಗುರೂಜಿ.
ಹಾಂ, ಈಗ ಏನಾರು ಮಾತ್ರೆ ಬರ್ಕೊಟ್ಟಿದ್ದಾರಾ?
ಮಾತ್ರೆ ಬರ್ಕೊಟ್ಟಿದ್ರು ಗುರೂಜಿ, ಒಂದು 2 ತಿಂಗಳು ತಗೊಂತಾರೆ, ಆಮೇಲೆ ಬಿಟ್ಬಿಡ್ತಾರೆ. ಈ ಶುಗರ್ ಜಾಸ್ತಿ ಆದಾಗ ಮತ್ತೆ ಕಂಟಿನ್ಯೂ ಮಾಡ್ತಾರೆ, ಆ ಥರ ಮಾಡ್ತಾರೆ ಗುರೂಜಿ.
ಹ್ಞೂ, ಹಾಗೆಲ್ಲ ಮಾಡಬಾರ್ದಮ್ಮ, ಕಂಟಿನ್ಯೂಸ್ ತಗೋಬೇಕು.
ಹ್ಞೂ
ನೋಡಿ, ಶುಗರ್ ಮಾತ್ರೆ ತಗೊಂಡೂ ಇವರಿಗೆ 500 ಚಿಲ್ಲರೆ ಅಂದರೆ ವಿಪರೀತ ಜಾಸ್ತಿ ಆಗೋಯ್ತು. ನೋಡಿ, ಈಗ ಈ ಪೌಡ್ರ್ ತೋರಿಸ್ತಾ ಇದ್ದೀನಿ ನಿಮ್ಗೆ, ನನ್ನ ಕೈನಲ್ಲಿ ಇದೆ ಅಲ್ಲ, ಡಯಾ ಅಂತ.
ಹ್ಞೂ.
ನಿಮಗೆ ಕೊರಿಯರ್ ಸೇವೆಗಾಗಿ ಅಂತ ಒಂದು ನಂಬರ್ ಕೊಟ್ಟಿದ್ದಾರೆ ನೋಡಿ, ಆ ನಂಬರಿಗೆ ಫೋನ್ ಮಾಡಿಬಿಟ್ಟು ಡಯಾ ಅಂತ ಪೌಡ್ರ್ ಕಳಿಸಿ ಅಂತೇಳಿ. ಒಂದು ತಿಂಗಳಿಗೆ 3 ಬಾಕ್ಸ್ ಬೇಕು, ಅಂದರೆ ಒಂದರೊಳಗೆ 20 ಇರುತ್ತೆ, 3 ಬಾಕ್ಸ್ ಬೇಕು. ಬೆಳಗ್ಗೆಗೆ ಒಂದು ಸ್ಯಾಚೆಟ್ಟು, ರಾತ್ರಿಗೆ ಒಂದು ಸ್ಯಾಚೆಟ್ಟು. ಬಿಸಿನೀರಿಗೆ ಹಾಕ್ಕೊಂಡು ಬಿಸಿ ಬಿಸಿ ನೀರು ಒಂದು ಅರ್ಧ ಕಪ್ ನೀರು ಇಟ್ಕೊಳ್ಳಿ, ಅದಕ್ಕೊಂದು ಸ್ಯಾಚೆಟ್ ಕಟ್ ಮಾಡಿ ಹಾಕಿ ಪುಡಿ. ಆ ಪುಡಿ ಎಲ್ಲ ನಾನು ಏನೇನು ಗಿಡಮೂಲಿಕೆ ಬೇಕೆಲ್ಲ ನಾನು ಹಾಕಿದ್ದೀನಿ, ನೀವು ಜಸ್ಟ್ ಕಟ್ ಮಾಡಿ ಬಿಸಿನೀರಿಗೆ ಹಾಕ್ಕೊಳ್ಳಿ. ಒಂದು 10 ನಿಮಿಷ ಬಿಡಿ, ಬಿಸಿನೇ ಹಂಗೆ ಕುಡಿಬಾರ್ದು, ಸುಟ್ಟೋಗ್ಬಿಡುತ್ತೆ. ಸ್ವಲ್ಪ ಒಂದು 10 ನಿಮಿಷ ಬಿಟ್ಟು ತಣ್ಣಗಾಗುತ್ತೆ, ಆಮೇಲೆ ಇದ್ರ ರಸನೂ ಬಿಟ್ಕೊಳ್ಳುತ್ತೆ ನೀಟಾಗಿ. ಸ್ವಲ್ಪ ಕರಡ್ಬಿಟ್ಟು ಕಣ್ಣು ಮುಚ್ಕೊಂಡು ಕುಡಿದ್ಬಿಡ್ಬೇಕು. 5 ಗ್ರಾಮ್ ಇರುತ್ತೆ ನೋಡಿ, ಯೋಚನೆ ಮಾಡಿ. 5 ಗ್ರಾಮ್ ಅಂದರೆ it is equal to 10 capsule. ಒಂದು ಕ್ಯಾಪ್ಸುಲ್ನಲ್ಲಿ 500 mg ಇರೋದು ಅಷ್ಟೇ.
ಹೌದು.
500 mgನ 10 ಕ್ಯಾಪ್ಸುಲ್ ಆದರೆ 5 ಗ್ರಾಮ್ ಆಯಿತು. ನಿಮ್ಗೆ ಒಂದು ಡೋಸೇಜಲ್ಲಿ ಒಂದು ಸ್ಯಾಚೆಟ್ಟಲ್ಲಿ 5 ಗ್ರಾಮ್ ಸಿಕ್ತು. ಅಲ್ಲಿಗೆ ನಿಮಗೆ ಒಂದು ಕ್ಯಾಪ್ಸೂಲಿಗೆ ಬರೀ 4 ರೂಪಾಯಿ ಲೆಕ್ಕದಲ್ಲಿ ಬಿದ್ದಂಗೆ ಆಯಿತು. 40 ರೂಪಾಯಿಗೆ ಒಂದು ಸ್ಯಾಚೆಟ್ ಆಯಿತು. ಇವತ್ತು ಇಂಗ್ಲೀಷ್ ಮಾತ್ರೆ ಒಂದೊಂದು ಮಾತ್ರೆಗೆ 80 ರೂಪಾಯಿ, 90 ರೂಪಾಯಿ, 100 ರೂಪಾಯಿ ತನಕ, 100 ರೂಪಾಯಿ ಚಿಲ್ಲರೆನೂ ಇದೆ ಡಯಾಬಿಟಿಸ್ಗೆ.
9.
40 ರೂಪಾಯಿ ಏನೂ ದೊಡ್ಡ ಜಾಸ್ತಿ ಅಲ್ಲ. ಯಾಕೆಂದರೆ ಇವತ್ತು ಗಿಡಮೂಲಿಕೆಗಳು, ಗಿಡಗಳೇ ಸಿಗೋದು ಕಷ್ಟ ಇದೆ ಇವತ್ತು, ಆ ಪರಿಸ್ಥಿತಿನಲ್ಲಿದೆ. ಒಂದು, ಇದನ್ನು 2 ಟೈಮ್ ತಗೊಳ್ತಾ ಬರೋದ್ರಿಂದ ನೋಡಿ, ಅವ್ರು ಹೇಳಿದ್ರಲ್ಲ ಕಾಲೆಲ್ಲ ದಪ್ಪ ಆಗ್ತಾಯಿದೆ ಅಂದರೆ ಕ್ರಿಯಾಟಿನೈನ್ ಜಾಸ್ತಿ ಆಗ್ತಾಯಿದೆ ಅಂತ ಅರ್ಥ. ಕ್ರಿಯಾಟಿನೈನ್ ಜಾಸ್ತಿ ಆಯಿತು ಅಂತಂದ್ರೆ ಮೂತ್ರ ಸರಿಯಾಗಿ ಫಿಲ್ಟ್ರ್ ಆಗ್ತಿಲ್ಲ, ಕಿಡ್ನಿ ಪ್ರಾಬ್ಲಮ್ ಆಗ್ತಾಯಿದೆ. ಮುಂದೆ ಹೀಗೆ ಆದರೆ ಡಯಾಲಿಸಿಸ್ ಮಾಡಿಸ್ಬೇಕು, ಕಿಡ್ನಿ ಹೋಯ್ತು.
ಓ.
ಆಮೇಲೆ ಹೇಗೆ ಬದುಕೋದು? ನಡೆದ್ರೆ ಉಬ್ಸ ಬರುತ್ತೆ, ಸುಸ್ತಾಗತ್ತೆ. ಯಾವಾಗ ನೀವು ಡಯಾಲಿಸಿಸಿಗೆ ಅಂತ ಹೋದ್ರೋ, ಮನೆಯಿಂದ ಇನ್ನು ಹೊರಗಡೆ ಹೋಗ್ತೀನಿ, ಓಡಾಡ್ತೀನಿ, ಅಡ್ಡಾಡ್ತೀನಿ, ಕೆಲಸ ಮಾಡ್ತೀನಿ, ಅದನ್ನು ಮರ್ತೇ ಬಿಡಬೇಕು. ಎಲ್ಲ ಹೇಳ್ಬೋದು ನಾವು, ಏನು ತೊಂದರೆ ಇಲ್ಲ, ಅನುಭವಿಸೋದಿದೆಯಲ್ಲ.
ಹ್ಞೂ
ಆದ್ದರಿಂದ ಈಗಲೇ ಸುಮ್ಮನೆ ಒಂದು ಪ್ಯಾಕೆಟ್, ಸ್ವಲ್ಪ ಕಹಿ ಅನಿಸುತ್ತೆ, 5 ನಿಮಿಷ ಅಂಥ ಕಹಿ ಇಲ್ಲ, ನಾನು ಫುಲ್ ಕೈದು ಹಾಕಿಲ್ಲ, 5 ನಿಮಿಷ ಒಂದು ಸ್ವಲ್ಪ ಹೋಗ್ರೆ ಕಣ್ಣು ಮುಚ್ಕೊಂಡು ಕುಡೀರಿ.
ಹ್ಞೂ ಹ್ಞೂ.
ಇದು ಅದರಕ್ಕೆ ಕಹಿ ಆದರೆ ಉದರಕ್ಕೆ ಸಿಹಿ ಅಂತ ಒಂದು ಗಾದೆ ಇದೆಯಲ್ಲ, ಹಾಂ, ಹಾಗೇನೆ ಇದು ನಿಮ್ಗೆ ಏನು ಮಾಡುತ್ತೆ, ಎಲ್ಲ ನಿಮ್ಮ ಆರ್ಗನ್ಗಳನ್ನು ಕಾಪಾಡುತ್ತೆ.
ಹೌದು.
ಇದ್ರ ಜೊತೆನಲ್ಲಿ ಆಯುರ್ಬಲ ಡಿ ಕೊಟ್ಟಿದ್ದೀವಲ್ಲ, ನಿಮ್ಗೊಂದು ಕ್ಲಿಪ್ಪಿಂಗ್ಸು ನಾನು ಹಾಕಬೇಕಿತ್ತು, ನೆಕ್ಸ್ಟ್ ವೀಕಲ್ಲಿ ಬರುತ್ತೆ. ಅದು ಏನಂತಂದರೆ, ಒಂದು ಪೇಷಂಟ್ ಹಿಂಗೆ TV news ನೋಡಿಬಿಟ್ಟು ತಗೊಂಡಿದ್ದಾರೆ ಆಯುರ್ಬಲ ಡಿನ. ಅವ್ರು ಬಂದು ಹೇಳ್ತಿದ್ರು ಚನ್ನಪಟ್ಟಣದವರು, 500 ಚಿಲ್ಲರೆ ಇದ್ದದ್ದು ಅವರಿಗೂ ಕೂಡ. ಈಗ 180 ಊಟ ಆದ ಮೇಲಿದೆ, ಖಾಲಿ ಹೊಟ್ಟೆಗೆ 90, 92ನೇ ಇದೆ. ಜಸ್ಟ್ ಆಯುರ್ಬಲ ಡಿ ಕುಡಿದಿದ್ದು.
ಓಕೆ.
ಹಾಂ, ಆಯುರ್ಬಲ ಡಿ ಇದೆಯಲ್ಲ, ಅದು ನ್ಯಾಚುರಲ್. ನಮ್ಮ ಆಗುಂಬೆ ಮತ್ತು ತೀರ್ಥಹಳ್ಳಿ ಆಮೇಲೆ ಕೊಡಚಾದ್ರಿ ಭಾಗದಲ್ಲಿ ಸಿಗ್ತಕ್ಕಂತಹ ಸಹ್ಯಾದ್ರಿಯ ಹಣ್ಣುಗಳದು.
ಹ್ಞೂ ಹ್ಞೂ
ನಮಗಿಲ್ಲಿ ಕಣ್ಣಿಗೆ ಕಾಣ್ಲಿಕ್ಕೆ ಸಿಗಲಿಕ್ಕಿಲ್ಲ ಈ ಭಾಗದವರಿಗೆ ಆ ಥರದ ಹಣ್ಣುಗಳದು. ನಮ್ಮಲ್ಲಿ ಕೇಳಿರಬೇಕು, ಬೋರೆ ಹಣ್ಣು, ಜೀರ್ಕಲ ಹಣ್ಣು, ಆಮೇಲೆ ರಂಜೆ ಹಣ್ಣು, ಇವುಗಳನ್ನು ತೆಗೆದು ಮಾಡಿರ್ತಕ್ಕಂಥ ಹಣ್ಣಿನ ಸಾರ ಅದು.
ಹ್ಞೂ ಹ್ಞೂ
ಅದನ್ನು ತಗೊಳ್ಳೋದ್ರಿಂದ ನ್ಯಾಚುರಲಾಗಿ ನಮ್ಮ ದೇಹ ಇನ್ಸುಲಿನ್ ಹಿಡಿದು ಇಟ್ಕೊಂಡು ಶುಗರ್ನ ಕಂಟ್ರೋಲ್ ಮಾಡಿಕೊಂಡು ಕ್ಯಾಪಾಸಿಟಿ ಬಂದ್ಬಿಡುತ್ತೆ.
ಅಚ್ಚಾ, ಓಕೆ.
ಹಾಂ, ಅಷ್ಟು ಚೆನ್ನಾಗಿ ಕಿಡ್ನಿ ಡ್ಯಾಮೇಜ್ ಆಗೋದಿಲ್ಲ. ನಾನು ಹೇಳೋದು, ಶುಗರ್ ಬಂದು ನೀವೊಂದು ಪ್ರಶ್ನೆ ಕೇಳಿದ್ರೆ ಅವಾಗ ಬೇರೆ ಮಾತ್ರೆಗಳ ಜೊತೆಗೆ ತಗೋಬೋದಾ ಅಂತ. ಬೇರೆ ಮಾತ್ರೆ ಜೊತೆಯಲ್ಲಿ ಇದೊಂದು 2 ಟೈಮು ಟೀ ಕುಡ್ದಂಗೆ ಗ್ರೀನ್ ಟೀ ಕುಡಿದು ಬಿಡಲಿ.
ಹ್ಞೂ
ಆಯುರ್ಬಲ ಡಿ ಸುಮ್ಮನೆ ತಗೊಳ್ಳಿ, ಇರೋ ತನಕ ಸುಮ್ಮನೆ ತಗೊಳ್ಳಿ, ನನ್ನ ಮೇಲೆ ನಂಬಿಕೆ ಇಡಿ, ಸುಮ್ಮನೆ ತಗೊಳ್ಳಿ.
ಹ್ಞೂ ಹ್ಞೂ
ನಿಮ್ಗೆ ಯಾವ ಕಿಡ್ನಿನೂ ಡ್ಯಾಮೇಜ್ ಆಗಲ್ಲ, ಕಣ್ಣು ಡ್ಯಾಮೇಜ್ ಆಗಲ್ಲ, ನರಗಳು ಡ್ಯಾಮೇಜ್ ಆಗಲ್ಲ.
ಓಕೆ.
ಹಾಂ, ಯಾಕೆಂದ್ರೆ ನಾನು ಕರ್ನಾಟಕ ಬಿಟ್ಟು ಏನು ಓಡೋಗೋದಿಲ್ಲ, ಇಲ್ಲೇ ಇರ್ತೀನಿ, ಲೈವಿಗೆ ಬರ್ತಿರ್ತೀನಿ. ನೀವೇ ಫೋನ್ ಮಾಡಿ ಹೇಳಿ ನನಗೆ.
ಓಕೆ. ಸೊ ಮತ್ತೆ
ಹಾಂ, ಸುಳ್ಳು ಸುಳ್ಳೆ ತಗೊಳ್ದಲ್ಲೇ ಹೇಳೋದಲ್ಲ, ತಗೊಂಡು ಹೇಳಬೇಕು.
ಅಚ್ಚಾ, ಓಕೆ. ಅರ್ಚನಾ ಅಂತ ಕಾಲರ್ ಇದ್ದಾರೆ, ಮಾತಾಡೋಣ. ನಮಸ್ತೆ ಅರ್ಚನಾ.
ಸರ್. ಹಾಂ, ನಮಸ್ತೆ ಗುರೂಜಿಯವರೇ, ನಮಸ್ತೆ.
ಅರ್ಚನಾ ಮೈಸೂರಿಂದ ಕರೆ ಮಾಡಿದ್ರೆ, ಏನು ಸಮಸ್ಯೆ?
ಹಾಂ, ಮೈಸೂರಿಂದ ಕರೆ ಮಾಡಿದ್ದೀನಿ ಗುರೂಜಿಯವರೇ.
ಹೇಳಿ ಅರ್ಚನಾ, ಹೇಳಿಮ್ಮ.
ಗುರೂಜಿ, ನನಗೆ ರಕ್ತ ಪರೀಕ್ಷೆ ಬಿಫೋರ್ ಫುಡ್ಡು 139 ಇದೆ ಸರ್. ಆಮೇಲೆ ಗುರೂಜಿ ಆಫ್ಟರ್ ಫುಡ್ಡು 169 ಇದೆ.
ಹಾಂ,
ಇಲ್ಲಿ ತನಕ ಯಾವುದೇ ಟ್ಯಾಬ್ಲೆಟ್ ತಗೊಂಡಿಲ್ಲ ಗುರೂಜಿಯವರೇ.
ಅಂಥ ಗಾಬರಿ ಆಗುವಂಥದ್ದು ಏನಿಲ್ಲಮ್ಮ. ನೀವು ಜಸ್ಟ್ ಆಯುರ್ಬಲ ಡಿ ತಗೊಳ್ಳಿ, ಇದನ್ನ ಡಿ ತೋರಿಸ್ತಾ ಇದ್ದೀವಲ್ಲ,
ಹಾಂ ಸರ್ ಗುರೂಜಿ, ಹಾಂ, ಆಯುರ್ಬಲ ಡಿ ಅಂತ. ಹಾಂ
ಹಾಂ ತಗೊಳ್ಳಿ, ಒಂದು 2 ತಿಂಗಳು ತಗೊಳ್ಳಿ ಸುಮ್ಮನೆ. ಇನ್ನೂ ಬಾರ್ಡ್ರ್ ಲೈನಲ್ಲಿ ಇದ್ದೀರಾ ನೀವು.
ಹಾಂ
ಇದು ತಗೊಂಬಿಟ್ಟು ನನಗೆ ಈ ಫೋನ್ ನಂಬರಿಗೆ ಒಂದಿನ ಫೋನ್ ಮಾಡಿ ಹೇಳಿ ಹೇಗಿದ್ದೀರಾ ಅಂತ.
ಹಾಂ, ಬಾರ್ಡರ್ ಇದೆ. ಹಾಂ
ಸಾಧ್ಯ ಆದರೆ ಒಂದು ಸರ್ತಿ ಆಶ್ರಮಕ್ಕೆ ಬಂದು ಹೋಗಿ.
ಹಾಂ, ಆಯಿತು ಗುರೂಜಿಯವರೇ.
ಒಂದು ವೇಳೆ ಇನ್ನೂ,
ಹಾಂ ಗುರೂಜಿಯವರೇ, ಆಶ್ರಮ ಎಲ್ಲಿ? ಬೆಂಗಳೂರಲ್ಲ ಗುರೂಜಿಯವರೇ?
ಹೌದು, ಬೆಂಗಳೂರಿನಲ್ಲಿ ಸುಂಕದಕಟ್ಟೆ ಅಂತ ಕೇಳಿದ್ದೀರಲ್ಲ, ಮಾಗಡಿ ರೋಡು, ಅಲ್ಲೇ ಇದೆ ಆಶ್ರಮ.
ಹಾಂ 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 ಹಾಂ, ಆಯಿತು ಗುರೂಜಿಯವರೇ.
ಫೋನ್ ಮಾಡ್ಕೊಂಡು ಬನ್ನಿ ಅಮ್ಮ. ಹ್ಞೂ,
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಸೊ ಗುರುಗಳೇ, ಆಗಲೇ ನಾನು ಪಥ್ಯ ಮಾಡಬೇಕಾ ಅಂತ ಒಂದು ಪ್ರಶ್ನೆನೂ ಕೇಳಿದೆ, ಔಷಧಿ ತಗೋಬೇಕಾದ್ರೆ, ಹೌದಾ?
ಹೌದು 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 ಹೌದು. ಇದು ಮಾತ್ರ ಬಹಳ ಇಂಪಾರ್ಟೆಂಟ್ ಶುಗರ್ನವರಿಗೆ.
ಹೌದು.
ಯಾಕೆ ಅಂತಂದರೆ ಹೆದ್ರು ಹೋಗ್ಬಿಟ್ಟಿರ್ತಾರೆ ಪಾಪ, ತಿನ್ನೋಕ್ಕೆ ಸಾಧ್ಯವಿಲ್ಲದೆ.
ಹ್ಞೂ ಹ್ಞೂ ಆಮೇಲೆ ಯಾರು ಏನು ಹೇಳ್ತಾರೋ ಅದೆಲ್ಲ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕೆಲವು ಹಣ್ಣುಗಳನ್ನ ಬಿಟ್ಬಿಡ್ತಾರೆ, ಕೆಲವು ತರಕಾರಿಗಳನ್ನ ತಗೊಳೋದೇ ಇಲ್ಲ.
ಹೌದೌದು. ಅಲ್ಲ, ಯಾರು ಏನು ಹೇಳೋದಲ್ಲ, ಶುಗರ್ ಇದ್ದ ಪೇಷಂಟಿಗೆ ಎಲ್ಲರೂ ಹೇಳೋರೆ, ಯಾಕಂದರೆ ಪಾಪ ಪಥ್ಯ ಮಾಡೋದು ಇವರಲ್ವ, ಹೇಳೋದಕ್ಕೇನು ರೋಗ ಹೇಳ್ತಾರೆ ಎಲ್ಲ.
ಹ್ಞೂ
ಪಾಪ ಇವರಿಗೆ ನೋಡಿ, ಮೈಸೂರು ಪಾಕ್ ತಿನ್ನೋದು, ಏ ತಿನ್ಬೇಡ ನೀನು, ನಿಂಗೆ ಶುಗರ್ ಇದೆಯಾ, ತಾನು ತಿಂತಾ ಇರೋದು. ಇವ್ರಿಗೆ ಹೆಂಗೆ ಆಗಬೇಕು?
ಹೌದು.
ಹಾಂ, ಮನುಷ್ಯರಲ್ವ ಪಾಪ.
ಓ
ಆಮೇಲೆ ಮಾವಿನ ಹಣ್ಣು ಬರೋದೇ ಈಗ ಒಂದು ತಿಂಗಳು 2 ತಿಂಗಳು ಇರ್ತದೆ. ಹಲಸಿನ ಹಣ್ಣು ಇದೊಂದು ಇನ್ನೊಂದು ಆಗಸ್ಟ್ ತನಕ ಇರ್ತದೆ.
ಓ ಹಲಸಿನ ಹಣ್ಣು ತಿನ್ನಲೇಬಾರ್ದು, ಮುಟ್ಲೇಬಾರ್ದು ಅಂತ.
ಯಾರು ಹೇಳಿದ್ದು ಏನೂ ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಸುಮ್ಮನೆ ಹಲಸಿನ ಹಣ್ಣು ಇಡೀ ಹಲಸಿನ ಹಣ್ಣು ತಿಂತಾರೆ ಯಾರು?
ಇಲ್ಲ.
ಒಂದು 5-6 ಸೋಳೆ ಹೋಗಲಿ, 10 ಸೋಳೆ ತಿನ್ನಿ, ಏನೂ ಆಗಲ್ಲ.
ಹ್ಞೂ ಹ್ಞೂ
ನಾನು ಹೇಳ್ತೀನಲ್ಲ, ಇದು ಡಯ ಪೌಡ್ರ್ ಇದೆಯಲ್ಲ, ಬೆಳಗ್ಗೆ ರಾತ್ರಿ ತಗೊಳ್ಳಿ, ನೀವು ಹಲಸಿನ ಹಣ್ಣು ತಿನ್ನಿ, ಶುಗರ್ ಜಾಸ್ತಿ ಆಗಿದ್ದರೆ ನಂಗೆ ಫೋನ್ ಮಾಡಿ ಹೇಳಿ, ಆಗೋದೇ ಇಲ್ಲ.
ಹಾಂ, ಏನು ನೋಡ್ರಿ, ಇರದೇ ನಾವೊಂದು ಸ್ವಲ್ಪ ವರ್ಷ, ಈಗ ಒಂದು 40-50ಕ್ಕೆ ಶುಗರ್ ಬಂತ, ಇನ್ನೊಂದು ಮ್ಯಾಕ್ಸಿಮಮ್ ಏನೊಂದು 25-30 ವರ್ಷ. ಈ 25-30 ವರ್ಷ ಎಲ್ಲ ಶುಗರ್ ಇಟ್ಕೊಂಡು ಅವ್ರು ತಿನ್ನೋದನ್ನು ನೋಡ್ತಾ ಕೂತ್ಕೊಳ್ಳೋದ? ಸತ್ತೋದ್ಮೇಲೆ ಏನು ತಿಂತೀರಿ? ತಿನ್ಬೇಕು ಪಾಪ. ಏನು ಹಂಗಂತ ದಿನ 2 ಜಿಲೇಬಿ, ದಿನ 2 ಮಾಸ್ ಇದು ಮೈಸೂರು ಪಾಕ್ ತಿನ್ನೋದಲ್ಲ, ಸ್ವಲ್ಪ ಕಡಿಮೆ ಇರಬೇಕು.
ಕಡಿಮೆ
ಸಕ್ಕರೆ ಬೆಲ್ಲ ಬಿಟ್ಬಿಡಿ, ಸಕ್ಕರೆ ಬೆಲ್ಲ ಬಿಟ್ಬಿಡಿ, ಸಾಧ್ಯ ಆದಷ್ಟು ಸಕ್ಕರೆನ ಬಿಡಿ. ಸಕ್ಕರೆ ಶುಗರ್ನವ್ರಿಗಂತಲ್ಲ,
ಸಾಮಾನ್ಯ ಜನರಿಗೂ
ಒಳ್ಳೇದಲ್ಲ ಅದು, ಬಿಟ್ಬಿಡಬೇಕು. ಆಮೇಲೆ ಅನ್ನ ತಿನ್ನಲೇಬೇಕು. ನಾವು ನೋಡಿ ಮಲೆನಾಡೋರು ಕರಾವಳಿಯವರು ಅಂತ ಅನ್ನ ಬಿಟ್ಟರೆ ಅವ್ರು ಬದುಕೋಕ್ಕೆ ಕಷ್ಟ.
ಅದು ಶುಗರ್ ಏನಾದರೂ ಬಂತು ಅಂದ್ರೆ ಇದೇ ಸಮಸ್ಯೆ, ಅನ್ನ ತಿನ್ಬಾರ್ದು.
ದೇವರೇ ಗತಿ. ಹಾಂ, ಅನ್ನ ಇಲ್ದಿರ ಆಗೋದೇ ಇಲ್ಲ. ಮುದ್ದೆ ನಮಗೆ ಮಾತ್ರ ನುಂಗ್ದಂಗೆ ಆಗುತ್ತೆ, ಅದು ನುಂಗ್ಲಿಕ್ಕೆ ಬರೋದೇ ಇಲ್ಲ. ಇನ್ನು ರೊಟ್ಟಿದು ಈ ಕಡೆ ಬಿಜಾಪುರ ರಾಯಚೂರದ ರೊಟ್ಟಿ ಕೊಟ್ಟರೆ ನಾನೇ ಒಂದು ಸರ್ತಿ ತಿಂದು ಬಾಯೆಲ್ಲ ಹರಿದೋಗಿದೆ, ಅದು ಬ್ಲೇಡ್ ತಿಂದಂಗೆ ಆಗುತ್ತೆ. ಹಾಂ, ಅದು ನಮ್ಗೆ ಅಭ್ಯಾಸನೇ ಇಲ್ಲ. ಸೊ ಹಾಗಾಗಿ ಸಾಧಾರಣ ಮಟ್ಟಿಗೆ ನಾವು ಅನ್ನ ತಿಂದರೂ ಏನೂ ತೊಂದರೆ ಇಲ್ಲ. ಹಾಗಾದರೆ ನಿಮಗೀಗ ಗೋಧಿ ಚಪಾತಿ ತಿಂದ್ರಿ, ಶುಗರ್ ಅದರೊಳಗೆ ಕಾರ್ಬೋಹೈಡ್ರೇಟ್ಸ್ ಇಲ್ವಾ? ಇದೆ. ಹರಿಯಾಣ ಪಂಜಾಬ್ನವರು ಇದ್ದವ್ರಿಗೆಲ್ಲ ಶುಗರೇ ಬರಬಾರ್ದು ಹಾಗಾದರೆ, ಅವ್ರು ತಿನ್ನೋದೇ ಗೋಧಿ, ಅಲ್ಲಿ ಬರುತ್ತೆ. ರಾಗಿ ತಿಂದವ್ರಿಗೆ ಗೋಧಿ ಬರಲ್ವಾ? ಮತ್ತೊಂದು ಕತೆ ಗೊತ್ತಾ, ಸುಮ್ಮನೆ ಬೆಳಗ್ಗೆ ಎದ್ದು ದೆವ್ವ ಓಡ್ದಂಗೆ ಓಡೋದು 3-4 ಕಿಲೋಮೀಟ್ರು, ಮೈಯೆಲ್ಲ ಇಳಿದೋಗ್ಬಿಡು. ಮುಂಚೆನೇ ಮಾಂಸ ಎಲ್ಲ ಇಳಿದೋಗ್ತದೆ ಶುಗರ್ನವರಿಗೆ, ಇನ್ನೊಂದಿಷ್ಟು ಓಡೋಗೋದು. ಆವಾಗ ಏನಾಗುತ್ತೆ, ಇನ್ನೂ ಸ್ಟ್ರೈನು. ಅವೆಲ್ಲ ಅಗತ್ಯ ಇಲ್ಲದೇ ಇರುವಂಥದ್ದು. ಎಷ್ಟು ಬೇಕು ಅಷ್ಟು ಮಾಡಬೇಕು. ನೋಡಿ, ರೈತಾಪಿ ವರ್ಗದವರು ಕಷ್ಟಪಡೋರಿಗೆ, ಗ್ಯಾರೇಜಲ್ಲಿ ಕೆಲಸ ಮಾಡೋರಿಗೆ, ಕೂಲಿ ಕೆಲಸ ಮಾಡೋರಿಗೆ, ಹಾರ್ಡ್ ಕೆಲಸ ಮಾಡ್ತಾರಲ್ಲ ಅವರಿಗೆಲ್ಲ ಶುಗರ್ ಬರುತ್ತೆ ರೀ. ಅವರು ಬೆಳಗ್ಗೆ 10 ಗಂಟೆಗೆ ಶುರು ಮಾಡಿದ್ರೆ ರಾತ್ರಿ ತನಕ ಕೆಲಸ ಮಾಡ್ತಾರೆ. ಇವ್ರದ್ದು ಸಿಟಿನಲ್ಲಿದ್ದವರು ಬೆಳಗ್ಗೆ ಒಂದು ಅರ್ಧ ಗಂಟೆ ಓಡೋಗೋದು, ನಾಯಿ ಓಡಿಸ್ಕೊಂಡು ಹೋದಂಗೆ, ಅದು ಏನೂ ಪ್ರಯೋಜನ ಇಲ್ಲ. ನಾನು ಹೇಳ್ತೀನಲ್ಲ, ಎಷ್ಟು ಜಿಮ್ ಮಾಡಿದ್ದಾರೆ, ಎಷ್ಟು ಯೋಗ ಅದು ಇದು ಅಂತೆಲ್ಲ ಮಾಡಿದ್ರಲ್ಲ, ಎಷ್ಟು ಜನರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಹೇಳಿ?
ಹೌದು,
ಇಲ್ಲಿ ನ್ಯೂಸಲ್ಲಿ ನೋಡಿದ್ದೇವೆ, ಎಷ್ಟು ಜನಕ್ಕೆ ಹಾರ್ಟ್ ಬ್ಲಾಕ್ ಆಗಿದೆ ಹೇಳಿ? ನಿಜವಾಗಿಯೂ ಇದು ಯಾವುದ್ರಿಂದಲೂ ಹಾರ್ಟಿಗೆ ಎಕ್ಸಸೈಸ್ ಆಗೋದಿಲ್ಲ. ಹಾರ್ಟಿಗೆ ಎಕ್ಸಸೈಸ್ ಆಗೋದು ಎರಡೇ, ಒಂದು ಚಪ್ಪಾಳೆ ತಟ್ಟಿ, ಚಪ್ಪಾಳೆ ತಟ್ಟಿ, ಈ ಎಂಥದ್ದು ಸಿಗ್ನಲಲ್ಲೆಲ್ಲ ಚಪ್ಪಾಳೆ ತಟ್ಕೊಂಡ್ಬರ್ತಾರೆ ನೋಡಿ, ಗೊತ್ತಾ ನಿಮಗೆ? ಚಪ್ಪಾಳೆ ತಟ್ತಾರಲ್ಲ, ಇದು ಏನು ಕೇಳ್ತಾರಲ್ಲ ದುಡ್ಡೆಲ್ಲ, ಅವ್ರುಗಳಿಗೆ ಯಾರಿಗಾರು ಹಾರ್ಟ್ ಅಟ್ಯಾಕ್ ಆಗಿದ್ದು ಕೇಳಿದ್ದೀರಾ ನೀವು? ಆಗೋಲ್ಲ, ಅದು ಆಕ್ಯುಪ್ರೆಷರ್.
ಓಕೆ
ಆಮೇಲೆ ವಿಠಲ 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 ಅನ್ಬೇಕು, ಅಟ್ಟ ಇದೆಯಲ್ಲ, ಅದು ಹಾರ್ಟಿಗೆ ಎಕ್ಸಸೈಸ್ ಕೊಡುತ್ತೆ. 25 ಎತ್ತದೆ ಬಿದ್ದೆ ಎತ್ತದೆ ಬಿದ್ದೆ ಅಂದರೆ ಒಂದಿನ ಇವನ್ ಎತ್ಕೊಂಡು ಹೋಗೋದು ಬಿಟ್ಟರೆ ಹಾರ್ಟಿಗೆ ಏನೂ ಆಗಲ್ಲ.
ಓಕೆ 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 ಗುರುಗಳೇ, ಬಹಳ ಸಂತೋಷ ಆಯಿತು, ಬಹಳಷ್ಟು ಮಾಹಿತಿನ ನೀಡಿದ್ರಿ. ಆ್ಯಂಡ್ ಸಮಸ್ಯೆ ಇದ್ದವರು ಕೂಡ ಕರೆ ಮಾಡಿ ಅವರ ಸಮಸ್ಯೆಗೆ ಪರಿಹಾರ ಕಂಡುಕೊಂಡ್ರು. ಆ್ಯಂಡ್ ಕಾರ್ಯಕ್ರಮದಲ್ಲಿ ಇದ್ದಿದ್ದಕ್ಕೆ thank you so much.
Hare Krishna.
ನೋಡೋದ್ರಲ್ಲ, ಇದಾಗಿತ್ತು ಇವತ್ತಿನ ವಿಶೇಷ ಆರೋಗ್ಯ ದೇಗುಲ ಕಾರ್ಯಕ್ರಮ. ಮತ್ತೆ ನಾವು ಸಿಗ್ತೀವಿ ಮುಂದಿನ ಕಾರ್ಯಕ್ರಮದಲ್ಲಿ. ಅಂಟಿಲ್ then ನೀವು ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.